Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು MTR gulab jamun ಪೌಡರಿಂದ ಯಾವ ರೀತಿ ಪರ್ಫೆಕ್ಟಾಗಿ ಜಾಮೂನ್ನ ರೆಡಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಅಪ್ಲೋಡ್ ಮಾಡಿರುವಂತಹ ವೀಡಿಯೋಸ್ಗಳು ಬಂದಿರೋದು ಗೊತ್ತಾಗುತ್ತೆ, ಅದಕ್ಕೋಸ್ಕರ. ಹಾಗಾದರೆ ನೋಡಿ, MTR gulab jamun ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ಈ ರೀತಿ ನಾವು ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು, ಯಾವ ರೀತಿ ಜಾಮೂನ್ನ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು MTR gulab jamun powder ಪ್ಯಾಕ್ನ ತೊಗೊಂಡಿದ್ದೀನಿ. ಈ ಫುಲ್ ಪ್ಯಾಕ್ನ ಹಾಕಿ ಇದಕ್ಕೆ ನೀರನ್ನು ಅಷ್ಟೇ ಹಾಕಿ ಸೇರಿಸಿ ಹಿಟ್ಟನ್ನು ನಾದ್ಕೋಬೇಕು. ಇದಕ್ಕೆ ನಾವು ಯಾವುದೇ ರೀತಿ ಹಾಲಾಗಲಿ ಏನೇ ಬೇರೆ ಏನು ಕೂಡ ಸೇರಿಸ್ದಂಗೆ ನೀರನ್ನು ಸೇರಿಸಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ನೀರು ಕೂಡ ಅಷ್ಟೇ ಕರೆಕ್ಟಾಗಿ ನೋಡಿಕೊಂಡು, ತುಂಬ ತೆಳುನೂ ಆಗಬಾರ್ದು, ಗಟ್ಟಿನೂ ಇರಬಾರ್ದು, ಆ ರೀತಿ ನೋಡಿಕೊಂಡು ಸೇರಿಸಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಮೊದಲೇ ಜಾಸ್ತಿ ನೀರು ಹಾಕಿದ್ರೆ ಮತ್ತೆ ಹದ ತರಕ್ಕೆ ಇನ್ನೊಂದು ಪ್ಯಾಕೆಟೇ ತರಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ನೋಡಿ ನೋಡಿ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೋಡಿ ಎಷ್ಟು ಸಾಫ್ಟಾಗಿ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು 20 ನಿಮಿಷ ಆಗುವಷ್ಟು ಹೊತ್ತು ಹಾಗೆ ಹಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಈ ರೀತಿ ನಾವು 20 ನಿಮಿಷ ಕಾಲ ಹಾಗೆ ಇಡೋದ್ರಿಂದ ಹಿಟ್ಟು ಇನ್ನೂ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಇನ್ನೊಂದು ಕಡೆ 2 ಲೋಟ ನೀರನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಪಾಕ ರೆಡಿ ಮಾಡ್ಕೊಳ್ಳೋಕ್ಕೆ ತೊಗೋತಾ ಇದ್ದೀನಿ. ಇದಕ್ಕೆ 2 ಲೋಟ ನೀರನ್ನು ಸೇರಿಸಿದ್ರೆ 1 ಲೋಟ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಅದಾದಮೇಲೆ ಏಲಕ್ಕಿನ ಈ ರೀತಿ ಓಪನ್ ಮಾಡಿ ಸ್ವಲ್ಪ ಜಜ್ಜಿನೂ ಕೂಡ ಹಾಕ್ಕೋಬೋದು. ಜಜ್ಜಿ ಹಾಕಿದರೆ ಇನ್ನೂ ಸ್ವಲ್ಪ ಫ್ಲೇವರ್ ಜಾಸ್ತಿ ಬರುತ್ತೆ. ಇಲ್ಲ ಡೈರೆಕ್ಟಾಗಿ ಕೂಡ ನೀವು ಓಪನ್ ಮಾಡಿ ಸೇರಿಸ್ಬೋದು. ನಾನು ಇಲ್ಲಿ 5ರಿಂದ 6 ಏಲಕ್ಕಿನ ಸೇರಿಸಿ ಪಾಕನ ರೆಡಿ ಮಾಡ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಒಂದು 20 ನಿಮಿಷ ಕುದಿಸಿದ್ರೆ ಸಾಕು. ಕಲರ್ ಚೇಂಜ್ ಆಗ್ತಾ ಆಗ್ತಾ ನಿಮಗೆ ಪಾಕ ಬಂದಿರೋದು ಗೊತ್ತಾಗ್ಬಿಡುತ್ತೆ. ಒಂದು ಕರೆಕ್ಟಾಗಿ ಒಂದು 20 ನಿಮಿಷ ಕುದಿಸಿದ್ರೆ ಪಾಕ ರೆಡಿ ಆಗಿಬಿಡುತ್ತೆ.
ನಾವು ಅಂಗಡಿಯಲ್ಲಿ ಜಾಮೂನ್ ತೊಗೋಬೇಕು ಅಂದರೆ ಏನಿಲ್ಲ ಅಂದರೂ ಒಂದಕ್ಕೆ 20-25 ರೂಪಾಯಿ ಆದರೂ ಇದ್ದೇ ಇರುತ್ತೆ. ಅದರ ಬದಲಾಗಿ ನೀವು ಮನೆಯಲ್ಲೇ ಒಂದು 60 ರೂಪಾಯಿ ಪ್ಯಾಕ್ ತೊಗೊಂಡ್ರೆ ಒಂದು 20 ಜಾಮೂನಾದರೂ ಆಗೇ ಆಗುತ್ತೆ. ಹಾಗೆ ಹೆಲ್ದಿ ಹಾಗೂ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೋಡಿ, ನಾನು ಹಿಟ್ಟನ್ನು ಉಂಡೆ ಕಟ್ಕೊಳ್ಳೋಕ್ಕೆ ತುಪ್ಪನ ಬಳಸ್ಕೊತಾ ಇದ್ದೀನಿ. ಈ ರೀತಿ ತುಪ್ಪನ ಹಾಕಿ ನೀವು ಉಂಡೆ ಕಟ್ಟೋದ್ರಿಂದ ಉಂಡೆ ಯಾವುದೇ ಕಾರಣಕ್ಕೂ ಒಡೆಯಲ್ಲ. ಅದಕ್ಕೋಸ್ಕರ ತೀರಾ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಮೇಲಿನ ಮೇಲೇ ಈ ರೀತಿ ನೀವು ಉಂಡೆನ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನು ಎಲ್ಲನೂ ರೆಡಿ ಮಾಡಿಕೊಂಡು ಒಂದು ಕಡಾಯಿಗೆ ಎಣ್ಣೆನ ಹಾಕಿ, ಎಣ್ಣೆ ಲೋ ಫ್ಲೇಮಲ್ಲಿಟ್ಟು ಕಾಯಿಸ್ಬಿಟ್ಟು, ಕಾಸಿದ ಎಣ್ಣೆಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಜಾಮೂನ್ ಉಂಡೆನ ಹಾಕ್ತಾಯಿದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಫ್ಲೇಮ್ ಜಾಸ್ತಿ ಇದ್ದರೆ ಜಾಮೂನ್ ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ನೀವು ಸೌಟು ಏನೇ ಈ ರೀತಿ ತಿರ್ಗ್ಸೋಕ್ಕೆ ಜಸ್ಟ್ ಕಡಾಯಿನ ಈ ರೀತಿ ಶೇಕ್ ಮಾಡಿದರೆ ಸಾಕು. ನೀವು ಸೌಟು ಬಳಸೋದ್ರಿಂದ ಜಾಮೂನ್ ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಶೇಕ್ ಮಾಡಿದರೆ ಸಾಕು. ಕಲರ್ ಇಷ್ಟು ಬ್ರೌನ್ ಆಗಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ನೀವು ಇಷ್ಟು ಕಲರ್ ಬರೋ ತನಕನೂ ಫ್ರೈ ಮಾಡಿದ್ರೆ ಜಾಮೂನ್ ಪರ್ಫೆಕ್ಟಾಗಿ ನೀವು ಅಂಗಡಿಯಲ್ಲಿ ತೊಗೊಂಡು ತಿಂತೀರಲ್ಲ ಆ ರೀತಿಯೇ ಬರುತ್ತೆ. ನೀವು ಇನ್ನೂ ಸ್ವಲ್ಪ ಕಡಿಮೆ ಫ್ರೈ ಮಾಡಿದ್ರೆ ಜಾಮೂನ್ ಅಷ್ಟು ಲುಕ್ಕಾಗಿ ಬರಲ್ಲ, ಅದಕ್ಕೋಸ್ಕರ. ನೋಡಿ, ಸೆಕೆಂಡ್ ರೌಂಡ್ ಕೂಡ ರೆಡಿ ಆಯಿತು. ಅದಾದಮೇಲೆ ಫ್ರೈ ಮಾಡಿದ ಮೇಲೆ ಇದು ಫುಲ್ ಆರಕ್ಕೆ ಬಿಟ್ಬಿಡಿ. ಬಿಸಿ ಎಲ್ಲ ಆರಿದ ಮೇಲೆ ಪಾಕ ಕೂಡ ಅಷ್ಟೇ ಬಿಸಿ ಆರಿದ ಮೇಲೇ ಪಾಕದ ಜೊತೆ ಜಾಮೂನ್ನ ಸೇರಿಸ್ಕೋಬೇಕು. ಜಾಮೂನ್ ಕೂಡ ಬಿಸಿ ಇರಬಾರ್ದು, ಪಾಕನೂ ಕೂಡ ಬಿಸಿ ಇರಬಾರ್ದು. ನಾನು ನೈಟ್ ಮಾಡಿಟ್ಟು ಬೆಳಿಗ್ಗೆ ತಿನ್ನೋಕ್ಕೆ ರೆಡಿ ಆಯಿತು. ಈಗ ನೋಡಿ, ಒಂದು ರಾತ್ರಿ ಫುಲ್ ಈ ರೀತಿ ಬಿಡೋದ್ರಿಂದ ಜಾಮೂನ್ ಕಲರ್ಫುಲ್ಲಾಗಿ ರೆಡಿ ಆಗುತ್ತೆ. ಎಷ್ಟು ಜಾಮೂನ್ ನಾವು ಪಾಕಕ್ಕೆ ಹೀರ್ಕೊಳ್ಳೋಕ್ಕೆ ಬಿಡ್ತೀವೋ ಅಷ್ಟು ಚೆನ್ನಾಗಿ ಜಾಮೂನ್ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಈ ಜಾಮೂನ್ MTR powder ಬಳಸ್ಕೊಂಡು ಯಾವ ರೀತಿ ಜಾಮೂನ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪಾಕನೂ ಕೂಡ ಅಷ್ಟೇ, ನೀವು ಒಂದು ನೈಟ್ ಫುಲ್ ಈ ರೀತಿ ಬಿಟ್ಟಿದ್ರೆ ಪಾಕನೂ ಕೂಡ ತಿಕ್ನೆಸ್ ಆಗಿ ಚೆನ್ನಾಗಿ ಬರುತ್ತೆ. ಜಾಮೂನ್ ಕೂಡ ಪಾಕ ಎಲ್ಲ ಹೀರ್ಕೊಂಡು ಈ ರೀತಿ ಚೆನ್ನಾಗಿ ಜಾಮೂನ್ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ keep watching my channel. Thank you. ಹಾಗೆ ನನ್ನ ಈ ಯೂಟ್ಯೂಬಲ್ಲಿ ಇನ್ಸ್ಟಾ ಹಾಗೂ ಫೇಸ್ಬುಕ್ ಲಿಂಕ್ ಇದೆ, ಇಷ್ಟ ಆಗಿದರೆ ಫಾಲೋ ಮಾಡಿ.